ಕರ್ನಾಟಕದಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಇವಿಎಂ ಬ್ಯಾನ್ ಮಾಡಿ ಬ್ಯಾಲೆಟ್ ಪೇಪರ್ ಬಳಸುವ ನಿರ್ಧರಿಸಿರುವುದು ಸರ್ಕಾರದ ಕ್ರಮವನ್ನು ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಸಮರ್ಥನೆ ಮಾಡಿಕೊಂಡರು. ಕಲಬುರಗಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಮೆರಿಕ, ಇಂಗ್ಲೆಂಡ್, ಫ್ರಾನ್ಸ್ ದೇಶಗಳಲ್ಲೆಲ್ಲ ಇವಿಎಂ ಉಪಯೋಗಿಸುತ್ತಿಲ್ಲ. ನಮ್ಮಲ್ಲಿ ರಾಜೀವ್ ಗಾಂಧಿ ಸರ್ಕಾರದ ಅವಧಿಯಲ್ಲಿ ಇವಿಎಂ ತೀರ್ಮಾನ ಕೈಗೊಂಡಿದ್ದು ನಿಜ. ಆದರೆ ಇತ್ತೀಚೆಗೆ ಇದರಲ್ಲಿ ಮೋಸ ಆಗ್ತಿರೋದು ಡೌಟ್ ಬರುತ್ತಿದೆ. ಮುಂದುವರೆದ ದೇಶಗಳಲ್ಲಿ ಇವಿಎಂ ಬಳಸದೆ ಇರುವಾಗ ನಾವೇಕೆ ಬಳಸಬೇಕು ಎಂದು ರಾಮಲಿಂಗಾರೆಡ್ಡಿ ಪ್ರಶ್ನೆ ಮಾಡಿದರು.
ಇವಲ್ಲ ಅವ್ರು ಯಾರು ಕೂಡ ಇ ವಿ ಎಮ್ ಉಪಯೋಗಿಸ್ತಿಲ್ಲ, ಇ ವಿ ಎಮ್ ಉಪಯೋಗಿಸ್ತಿಲ್ಲ. ಈಗ ನಮ್ಮಲ್ಲಿ ಪ್ರಾರಂಭದಲ್ಲಿ ಇದು ರಾಹುಲ್ ಗಾಂಧಿಯವರು, ರಾಜೀವ್ ಗಾಂಧಿಯವರಿದ್ದಾಗ ಆವಾಗ ಅಂದರೆ ಎಲೆಕ್ಷನ್ ಕಮಿಷನು ಸರ್ಕಾರ ತೀರ್ಮಾನ ತಗೊಂಡ್ರು. ಇತ್ತೀಚೆಗೆ ಇದರಲ್ಲಿ ಮೋಸ ಆಗ್ತಾ ಇದೆ ಅಂತ ಎಲ್ರಿಗೂ ಕೂಡ ಒಂದು ಡೌಟು. ಯಾಕೆ ಬಳಕೆ ಆಗಬೇಕು? ಅಮೇರಿಕಾ, ಜರ್ಮನಿ, ಇಂಗ್ಲೆಂಡು, ಫ್ರಾನ್ಸು ಅಂಥ ರಾಷ್ಟ್ರಗಳೇ ಬಳಸದೇ ಇರೋವಾಗ ನಾವ್ಯಾಕೆ ಬಳಸಬೇಕು ಅಂತ ಒಂದು ಕೂಗು ಎದ್ದಿದೆ. ಅದರ ಪ್ರಕಾರ ನಾವು ಇವತ್ತು ತೀರ್ಮಾನ ತಗೊಂಡಿದ್ವಿ. ಏನು ನಷ್ಟ ಏನಿಲ್ಲ ಬಿಡಿ,
ತಂತ್ರಜ್ಞಾನ ಬೆಳೆದಂಗೆ ಡೆವಲಪ್ಮೆಂಟ್ ಆಗಬೇಕು. ಅದರಲ್ಲಿ ಲೋಪಗಳಿದ್ರೆ ಸರಿಪಡಿಸೋದ್ರ ಬಗ್ಗೆ ದಿಕ್ಕಿನ ಪ್ರಯತ್ನ ಮಾಡ್ತಾರೆ. ಮತ್ತೆ ಬ್ಯಾಕ್ ಬರ್ತಾ ಇದ್ದೀವಿ ಅಂತ ಅನ್ಸೋದಿಲ್ಲ ಸರ್ ತಮಗೆ?
ಏನು ಆ ಥರದ್ದೇನೇ ಇಲ್ಲ. ಈಗ ಎಲ್ಲೋ ಲಕ್ಷ ಲಕ್ಷ ಕಿಲೋಮೀಟರು ದೂರ ಇರ್ತಕ್ಕಂಥ ಗ್ರಹಗಳಲ್ಲಿ ಇಲ್ಲಿ ಉಪಗ್ರಹಗಳನ್ನ ಕಳಿಸಿ ಇಲ್ಲಿಂದ ಅದನ್ನು ಮಾನಿಟ್ರ್ ಮಾಡ್ತೀವಿ.
ಹ್ಞೂ ಹ್ಞೂ
ಅದರಿಂದ ಮತ್ತು ಎಲ್ಲದನ್ನು ಮಾನಿಟ್ರ್ ಮಾಡುವಾಗ ಇದನ್ನು ಮಾನಿಟ್ರ್ ಮಾಡೋಕ್ಕಾಗಲ್ಲ ಅಂತ ಒಂದು ಸಂಶಯ ಇದ್ದೇ ಇರುತ್ತೆ.
ಹೌದು.
ಜರ್ಮನಿನಲ್ಲೇ ಯಾಕೆ ಎರಡು ಸಾವಿರದ ಒಂಬತ್ತರಲ್ಲೇ ಬ್ಯಾನ್ ಮಾಡಿದ್ರು ಇ ವಿ ಎಮ್ ತಯಾರಿಸೋದೇ ಅಲ್ಲಿ ಜರ್ಮನಿನಲ್ಲಿ.
ಹ್ಞೂ ಅಲ್ಲಿ ಹ್ಞೂ ಹ್ಞೂ
ಇದಾದರೆ ಯಾವ ಮೋಸನೂ ಇಲ್ವಾ ಬ್ಯಾಲೆಟ್ ಬಾಕ್ಸಲ್ಲಿ?
ಹ್ಞೂ
ಸುರೇಶ್ ಕುಮಾರ್ ಟ್ವೀಟ್ ಮಾಡ್ತಾರೆ, ಇವರು ವಾಪಸ್ ಶಿಲಾಯುಗಕ್ಕೆ ಹೋಗ್ತಾ ಇದ್ದಾರೆ ಕಾಂಗ್ರೆಸ್ನವರು ಅಂತ.
ಶಿಲಾಯುಗ ಅಲ್ಲ, ಮೋಸದ ಯುಗದಿಂದ ಶಿಲಾಯುಗಕ್ಕೆ ಬಂದರೂ ಏನು ತೊಂದರೆ ಏನೂ ಇಲ್ಲ. ಮೋಸದ ಯುಗದಿಂದ ಯಾವ ಯುಗಕ್ಕೆ ಬಂದರೂ ಏನು ತೊಂದರೆ ಏನೂ ಇಲ್ಲ.
ಇಲ್ಲ
ಅವರಿದ್ದಿದ್ದು ಮೋಸದ ಯುಗದಲ್ಲಿ.
ಇಲ್ಲ, ಈಗ ಎಲ್ಲೆಲ್ಲಿ ಕಾಂಗ್ರೆಸ್ ಗೆಲ್ಕೊಂಡು ಬಂದಿರ್ತದೆ ಅಲ್ಲಿ ಏನೂ ಅನ್ಸೋದಿಲ್ಲ ತಮಗೆ, ಸೋತಲ್ಲಿ ಮಾತ್ರ ಹಂಗೆ ಅಂತೀರಿ ಅಂತ ಅವ್ರ ಆರೋಪ ಇರೋದು.
ಇಲ್ಲ, ಹಂಗಲ್ಲ. ಏನಾಗುತ್ತೆ ಗೊತ್ತಾ, ಮಾಡೋ ಅಂಥವ್ರು ಯಾವಾಗಲೂ ಮಾಡಲ್ಲ, ಎಲ್ಲ ಎಲೆಕ್ಷನ್ಸು ಮಾಡೋದಿಲ್ಲ.
ಓಕೆ,
ನೋಡಿಕೊಂಡು ಸಮಯ ಸಂದರ್ಭ ನೋಡಿಕೊಂಡು ಅವ್ರಿಗೆ ಎಲ್ಲಿ ಅನುಕೂಲ ಆಗುತ್ತೆ ಅಷ್ಟು ಮಾತ್ರ ಮಾಡ್ತಾರೆ. ಎಲ್ಲ ಯಾವಾಗಲೂ ಮಾಡಲ್ಲ, ಎಲ್ಲ ಎಲೆಕ್ಷನ್ ಮಾಡಲ್ಲ ಅವರು. ಅವ್ರು ಯಾವ್ದು ಬೇಕೋ ಅಂಥದ್ರಲ್ಲಿ ಮಾತ್ರ ಮಾಡ್ತಾರೆ
ಒಟ್ಟಾರೆ ಹಂಗೆ ಮಾಡ್ತಿದ್ದಾರೆ ಅಂತ.
ಮಾಡ್ತಾರೆ. ಹೇಳಲಿಲ್ವ ನಾನೀಗ? ಸುನೀತಾ ವಿಲಿಯಮ್ಸ್ ಎಷ್ಟು ದಿವಸ ಇದ್ರು ಮೇಲ್ಗಡೆ ಅಲ್ವಾ?
ಹ್ಞೂ ಎಸ್
ಅವ್ರನ್ನ ಎಷ್ಟು ಎಷ್ಟು ತಿಂಗಳಿದ್ದು ಮೇಲ್ಗಡೆ, ಆಮೇಲೆ ಹೋಗಿ ಕರ್ಕೊಂಬಂದ್ರಲ್ಲ
ಹ್ಞೂ
ಅಲ್ವಾ? ಇಲ್ಲಿಂದ ತಾನೇ ಆಪ್ರೇಟ್ ಮಾಡ್ತಾ ಇದ್ದಿದ್ದು ಎಲ್ಲ.
ಹೌದು ಹೌದು.
ಆ ಥರ.
ಸರ್, ರಾಜಣ್ಣ ಅವ್ರನ್ನ ಬಿಜೆಪಿ ಕರೆತರುವಂತ ಪ್ರಯತ್ನ.
Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವಾ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.